Kannadanadu, ಇದು ಕನ್ನಡಿಗರ ನಾಡಿ ಮಿಡಿತ.
ತವ್ರ ಮಂದಿ ಗೋರ್ಕಲ್ಲು ನಂದು ತವ್ರ ಮಂದಿ ಆಸ್ತಿ ಆಗ್ಯದ ಹೋಗಿ.
ಹಾಂ, ಎಷ್ಟು ಎಕರೆ ಐತೆ?
ಆರು ಎಕರೆ ಹದಿನೈದು ಗುಂಟೆ.
ಹಾಂ, ಹದಿನೈದು ಗುಂಟೆ. ಏನಾಗಿದೆ ಅಜ್ಜಿ?
ಲೋನ್ ಮಾಡಿಸ್ನಂದು ಕರ್ಕೊಂಡು ಹೋಗಿ ಕೇಸಿ ಕೈ ಎತ್ಕೊಂಡ್ಬಿಟ್ಟಾನ.
ಯಾರು?
ಅದಕ್ಕೆ ಕಪ್ಗಲ್ ಕೃಷ್ಣ.
ಅಲ್ಲ, ಏನು ಮಾಡಿದ್ದಾರೆ?
ಯಾರು ಲೋನ್ ಎತ್ನು ನಿನಗಂತಂದು ಹೋಗಿ ಕರ್ಕೊಂಡು ಲೋನ್ ಎತ್ತಲಿಲ್ಲ ಕೈ ಮಾಡಿಸ್ಕೊಂಡು ಈ ಕಡೆ ಕಳಿಸ್ಬಿಟ್ಟಾನ.
ಸೈನ್ ಮಾಡಿಸಿಂದ ಏನಾಗಿದೆ? ಹೊಲ ಹೊಲ ಮಾರಾಟ ಮಾಡಿದಾರೆ ಅಂತ ಮಾಡ್ಯಾರ?
ಹಾಂ, ಮಾರಾಟ ಮಾಡಿಬಿಟ್ಟಾನ.
ಈಗ ಎಷ್ಟು ಲಕ್ಷ ಕೊಟ್ಟಿದ್ದಾರೆ ನಿಮಗೆ?
ನಾ ಒಂದೇ ಲಕ್ಷ ಕೊಟ್ಟಾನ.
ಎಷ್ಟು ಎಕರೆ ಅದು?
ಆರು ಎಕರೆ ಹದಿನೈದು.
ಹಾಂ, ಅಲ್ಲ ಅಜ್ಜಿ, ಈಗ ಏನು ಲೋನ್ ಮಾಡಿಸಂತ ಕೊಟ್ಟಿದ್ದಾರಾ?
ಹಾಂ, ಲೋನ್ ಮಾಡಿಸ್ನಂತ ಕೊಟ್ಟಾನ.
ಈಗ ಬೇರೆಯವ್ರ ಹೆಸ್ರು ಮಾಡಿಬಿಟ್ರೇನು ಈಗ?
ಹಾಂ, ಬೇರೆಯವ್ರ ಹೆಸ್ರು ಮಾಡ್ಯಾನ.
ಈಗ ಈ ರೀತಿ ಅನ್ಯಾಯ ಮತ್ತೆ ಕೇಳಬೇಕಿತ್ತು, ಏನಂದರು?
ಏನು ಹಾಂ ಲೋನ್ ಮಾಡಿಸ್ನಂದು ಅದು ಇದಾದ ಮತ್ತೆ ಇನ್ನೂ ಕೊಡಲಿಲ್ಲ.
ಹಾಂ ಹಾಂ ನಿಮ್ಮದು ಸ್ವಂತ ಊರು ಯಾವುದು?
ನಮ್ಮ ಸ್ವಂತ ಊರು ತುಬ್ದೂರು,
ಹಾಂ, ನೀವು ನಿಮ್ಮ ತವ್ರ ಮನೆ ಗೋರ್ಕ ಅಲ್ಲಿದೆ ನಿಮ್ದು ಆಸ್ತಿ?
ಗೋರ್ಕಲ್ಲು. ಹಾಂ, ನಾವು ಮೂವರು.
ನೀವು ಎಷ್ಟು ಜನ? ಮೂವರು ಅಂದರೆ ಮೂವರು ಹೆಣ್ಮಕ್ಳಾ?
ಮೂವರು ಹೆಣ್ಮಕ್ಳು.
ಮೂವರು ಹೆಣ್ಮಕ್ಳಿಗೆ ಆಸ್ತಿ ಬರುತ್ತದು?
ಹಾಂ,
ಮತ್ತು ಮೂವರು ಹೆಣ್ಮಕ್ಳು ಇದ್ದಿಲ್ಲ ಅಲ್ಲಿ?
ಮೂವರು ಹೆಣ್ಮಕ್ಳು ಇದ್ವಿ.
ಹಾಂ, ಅಲ್ಲ ಯಾರ್ಯಾರನ್ನ?
ಮೂವರನ್ನ ಹೆಣ್ಮಕ್ಳು ಕರ್ಕೊಂಡು ಹೋಗಿದ್ದ. ನನ್ನ ತಾಯಮ್ಮನ, ತಾಯಿ ಸಣ್ಣ ತಾಯಮ್ಮನ.
ಹಾಂ, ಅಲ್ಲ, ಕರ್ಕೊಂಡೋಗಿ ಈ ಥರ ಮಾಡಿದಾನ?
ಹಾಂ, ಈ ಥರ ಮಾಡ್ಯಾನ ನಾನು.
ನೀವು ಕೇಳ್ಬೇಕಿತ್ತು, ಇಲ್ಲಿಗೆ ಯಾಕೆ ಕರ್ಕೊಂಬಂದಿರಂತ.
ಹಾಂ, ಲೋನ್ ಎತ್ತು ನಂದು.
ಲೋನ್ ಎತ್ತನಂತ ಎಲ್ಲಿ ರಿಜಿಸ್ಟರ್ ಆಫೀಸ್ ಕರ್ಕೊಂಡು ಹೋಗ್ಯಾರ?
ಹಾಂ, ಅಲ್ಲಿ ಆಫೀಸ್ ಕರ್ಕೊಂಡು ಹೋಗಿ ಕೈ ಮಾಡಿಸ್ಕೊಂಡು ಕಾಯಿಸ್ಬಿಟ್ಟ ನಮ್ಮನ್ನ ಒಂದು ಲಕ್ಷ ಕೊಟ್ಟು ಕಾಯಿಸಿದ.
ಹಾಂ, ಒಂದು ಲಕ್ಷ ಕೊಟ್ಟು ಕಳಿಸ್ಯಾರ? ಯಾರು ಅವ್ರು ಕಳಿಸಿದವರು?
ಕಿಷ್ಟಪ್ಪ, ಕಬ್ಗಲ್ ಕಿಷ್ಟಪ್ಪ.
ಕಪಲ್ ಕೃಷ್ಣಪ್ಪ ಏನಮ್ಮ?
ಹಾಂ, ಏನು ನೀವೇ ಇದ್ರಿ ನೋಡ್ರಿ, ಏನನ್ನ ಮಾಡು,
ಈಗ ಮುಂದೆ ಹೆಂಗಮ್ಮ ನೀವು ಈ ಸಮಸ್ಯೆ ಹೆಂಗ ಈಗ ಮುಂದೆ? ಹಾಂ ಹಾಂ
ಏನಾನ ಮಾಡ್ರಿ ನೀನು.
ನಿಮಗೆ ಭಾಳ ಅನ್ಯಾಯ ಆಗಿದೆನಮ್ಮ?
ಅನ್ಯಾಯ ಆಗ್ಯದ ನಮ್ಗೆ.
ಹಾಂ, ಅಲ್ಲ, ಈಗ ನೀವು ಈಗ ಮುಂದಿನ ದಿಕ್ಕು ಯಾರೀಗ?
ನೀನೇ ಇರ್ಬೇಕು ಮುಂದೆ ಹೊತ್ತು.
ಹ್ಞೂ ಹ್ಞೂ ಅಲ್ಲ ಅಜ್ಜಿ, ಏನಂತಂದರೆ ಈಗ ಈ ರೀತಿ ಬಡವರಿದ್ದೀರಿ, ನೀವು ಶೋಷಿರಿದ್ದೀರಿ ಇದ್ದೀರಿ, ನಿಮಗೆ ಯಾರು ದಿಕ್ಕಿಲ್ಲ ಅಂತೇಳಿ ಈ ರೀತಿ ಮೋಸ ಮಾಡಿದಾರಾ?
ಹಾಂ, ಯಾರಿಲ್ಲ ನಮ್ಗೆ ದಿಕ್ಕಿಲ್ಲ, ಯಾವುದಿಲ್ಲ.
ಹಾಂ ಹ್ಞೂ
ಮಾಡಿಬಿಟ್ರು ಮೋಸ.
ಹಾಂ, ಮೋಸ.
ಹ್ಞೂ, ಕರ್ಕೊಂಡು ಬಂದು
ಈಗ ಅವ್ರಿಗೆ ಅವ್ರನ್ನ ಕೇಳ್ತಾರೆ ಹೋಗಿ ಕೃಷ್ಣಪ್ಪ ಅವ್ರನ್ನ?
ಏನು ಕೇಳ್ಬೇಕು ನಾವು?
ಹ್ಞೂ ಹ್ಞೂ
ಕೇಳಿದ್ರೆ ಇದೆ ಲೋನ್ ಎತ್ತತ್ ನಿಂದ್ರಮ್ಮ, ಲೋನ್ ಎತ್ತತ್ ನಿಂದ್ರಮ್ಮ.
ಹ್ಞೂ
ಹ್ಞೂ, ನಿನ್ನ ಇಷ್ಟೇ, ಇನ್ನೇನಿಲ್ಲ.
ಅದಕ್ಕೆ ಈಗ ನಿಮಗೆಲ್ಲ ಹೊರ ಹೊಲ ಎಲ್ಲ ಮಾರಾಟ ಮಾಡ್ರಿ ಅಂತ ಮಾಡಿಬಿಟ್ಟನ?
ಹಾಂ,
ಯಾವ ಊರವ್ರು ಅವರು ಮಾಡಿಕೊಂಡವ್ರು?
ಅಯ್ಯೋ ಮಗತ್ಲ.
ಮಕ್ತಲ್ಲವ್ರಾ?
ಹ್ಞೂ, ಮಗತ್ಲವ್ರು.
ಈಗ ಈಗ ಹೆಂಗೆ ಹೆಂಗೆ ಈಗ ನಿಮ್ಮ ಸಮಸ್ಯೆ ಈಗ ಎಲ್ಲಿ ಮಾನಿಗೆ ಬಂದಿರಿ ಈಗ?
ಹಾಂ, ಮನೆಗೆ ಬಂದೀವಿ ನಾವೇ ಆಫೀಸ್ಗೆ ಹೋಗಿದ್ವಿ.
ಎಲ್ಲಿ ಹೋಗಿದ್ರಿ ಈಗ? ಹಾಂ, ಆಫೀಸ್ಗೆ ಹೋಗಿರಾ?
ಹಾಂ.
ಹ್ಞೂ ಹ್ಞೂ ಹೆಸರು ಯಾವ ಊರು ಸರ್ ನಿಮ್ಮದು?
ಕೃಷ್ಣ. ಗೋರ್ಕಲ್ಲು.
ಗೋರ್ಕಲ್ಲ. ಏನು ಸಮಸ್ಯೆ ಏನಾಗಿದೆ?
ನಮ್ಮದು ಹೊಲ ಇದಾಗಿದೆ ಸರ್.
ಯಾರ್ದು?
ನಮ್ಮ ಅತ್ತೆದವರು ಈರಮ್ಮ, ಗಂಡ ಹನುಮಂತ, ತುಬ್ದೂರವರು.
ಯಾರು ಅವ್ರ ಹೆಸರೇನು? ಯಾವ ಊರು ಸರ್ ಅವ್ರದ್ದು? ಸ್ವಂತ ಊರು ತುಪ್ದೂರಾ?
ಹ್ಞೂ, ಸ್ವಂತ ಊರು.
ಇದು ಏನು ಸಮಸ್ಯೆ ಆಗಿರೋದು ಎಲ್ಲಿದು?
ಇದು ಗೋರ್ಕಲ್ಲಲ್ಲಿ ಸಮಸ್ಯೆ.
ಏನು ಸಮಸ್ಯೆ?
ಹೊಲ ಇದು ಲೋನು ಮಾಡಿಸುವಂತಂದು ಕರ್ಕೊಂಡೋಗಿ ಬೇರೆಯವ್ರ ಹೆಸ್ರ ಮೇಲೆ ಮಾಡಿದ್ದಾರೆ ಸರ್.
ಹ್ಞೂ ಯಾರು ಮಾಡಿದ್ದಾರೆ?
ಕೃಷ್ಣ ಕಪ್ಗಲ್ಲು.
ಕೃಷ್ಣ ಕಪ್ಪಗಲವ್ರು ಮಾಡಿದಾರಾ? ಸರ್ವೆ ನಂಬರ್ ಎಷ್ಟು?
ಕಪ್ಗಲ್ ನಾನ್ನೂರ ಎಂಬತ್ತಾರು, ಆರು ಎಕರೆ ಹದಿನೈದು ಗುಂಟೆ.
ಎಷ್ಟು ಎಕರೆ? ಅಲ್ಲ, ಈ ರೀತಿ ಮಾಡಬಾರ್ದಲ್ಲ.
ಲೋನು ಮಾಡಿಸುವಂತಂದು ನಮ್ಮ ಅತ್ತೆದವ್ರನ್ನ ಮೋಸ ಮಾಡಿ ಕರ್ಕೊಂಡೋಗಿ ಲೋನ್ ಮಾಡಿಸುವಂತಂದು ಬೇರೆಯವ್ರ ಹೆಸ್ರ ಮೇಲೆ ಮಾಡಿಸ್ಬಿಟ್ಟಾನ ಸರ್.
ಹ್ಞೂ ಹ್ಞೂ ಯಾರು ಅವ್ರು ಮಾಡಿಸ್ಕೊಂಡವ್ರು ಯಾರು?
ಹನುಮಾನ್ ಇದು ಕೃಷ್ಣ.
ಹ್ಞೂ ಅಲ್ಲ, ಯಾವ ಊರವ್ರು ಅವರು?
ಅವರು ಮಕ್ತಲಿ.
ಮಕ್ತಲ್ ಆಂಧ್ರದವ್ರಾ?
ಆಂಧ್ರದವರು.
ಅಲ್ಲ, ಈ ರೀತಿ ಹಂಗೆ ಹೆಂಗೆ ಮಾಡಿದ್ರು ಇವರೇನು? ಖರೀದಿ ರಿಜಿಸ್ಟರ್ ಮಾಡಿದ್ದಾರೆ ಇವರು?
ಇವರು ಲೋನು ಮಾಡಿಸ್ತೀವಿ ಅಂತಂದು ಇವ್ರನ್ನ ಕರ್ಕೊಂಡೋಗಿ ಮಾಡಿಸಿದ್ದಾರೆ.
ಹ್ಞೂ. ಯಾರು?
ಕೃಷ್ಣದವರು.
ಹಾಂ.
ಕಪ್ಪಲ್ ಕೃಷ್ಣವರು ಮೋ ಲೋನ್ ಮಾಡಿಸ್ತೀನಂತಂದು ಇವ್ರು ನಮ್ಮ ಅತ್ತೆದವ್ರನ್ನ ಕರ್ಕೊಂಡೋಗಿದ್ದಾರೆ.
ಹ್ಞೂ.
ಕರ್ಕೊಂಡೋಗಿ ಅವ್ರಿಗೆ ಅಲ್ಲಿ ರಿಜಿಸ್ಟರ್ ಆಫೀಸಲ್ಲಿ ಏನು ಇಲ್ಲಿಗೆ ಯಾಕೆ ಕರ್ಕೊಂಬಂದಿದ್ರು ಅಂದೆ, ಇಲ್ಲ ಮಾರ್ಗೇಜ್ ಮಾಡಿಸಿ ಲೋನ್ ಮಾಡಿಸ್ತೀನಿ ಅಂತಂದು ಕರ್ಕೊಂಡೋಗಿ ಕರೆದು ರಿಜಿಸ್ಟ್ರು ಮಕ್ತಲ್ ಕೃಷ್ಣದವ್ರ ಹೆಸ್ರ ಮೇಲೆ ಮಾಡಿಸ್ಬಿಟ್ಟಾನ.
ಹ್ಞೂ. ಹ್ಞೂ. ಅಲ್ಲ, ಈಗ ಮಾಡಿ ಮಾಡಿಸ್ತು ಅಂತ ಹೇಳಿದವ್ರು ಯಾರು?
ಕೃಷ್ಣ.
ಯಾವ ಕೃಷ್ಣ?
ಕಪ್ಗಲ್ ಕೃಷ್ಣ ಮಾಡಿಸ್ತು ಅಂತ ಹೇಳ್ಯಾನ.
ಯಾರು ಯಾರ ಹೆಸ್ರ ಮೇಲೆ ತೋಲ ಅದು?
ನಮ್ಮ ಅತ್ತೆದವ್ರು ಈರಮ್ಮ, ಗಂಡ ಹನುಮಂತ, ಮೂವರು ಜೇಂಟಿತ್ತು ಸರ್.
ಹಾಂ, ಹೌದಾ? ಹ್ಞೂ.
ಜೇಂಟಿತ್ತು. ಇವರು ಲೋನ್ ಮಾಡಿಸ್ತಾನಂತ ಇದು ಕಪ್ಗಲ್ ಕೃಷ್ಣ ಕರ್ಕೊಂಡೋಗಿದ್ದಾನೆ.
ಹ್ಞೂ. ಹ್ಞೂ.
ಕರ್ಕೊಂಡೋಗಿ ಕಪ್ಗಲ್ ಕೃಷ್ಣ ಬೇರೆದವ್ರ ಮೇಲೆ ಕರೆದ್ರಿಷ್ಟು ಹೊಲ ಮಾಡಿಸ್ಬಿಟ್ಟಾನ.
ಹ್ಞೂ. ಅಲ್ಲ, ಈಗ ಏನಂತ ಮಾಡಿದ್ದಾರೆ ಖರೀದಿ ರಿಜಿಸ್ಟ್ರು?
ಖರೀದಿಷ್ಟು ಮಾರಾಟ ಆಗಿದೆ ಅಂತ ಮಾಡಿಸ್ಬಿಟ್ಟರು.
ಮಾರಾಟ ಮಾಡಿದಾರೆ ಅಂತ ಮಾಡಿದಾರಾ? ಇವರು ಮಾರಾಟ ಮಾಡಿಲ್ವಾ?
ಇವ್ರು ಮಾಡಿಲ್ಲ ಸರ್.
ಮತ್ತು ಈಗ ಜಾಯಿಂಟ್ ಪಾಣಿದ್ದಾಗ ಹಂಗೆ ಹೆಂಗೆ ಮಾಡಿದರು? ಹಾಂ, ಜಾಯಿಂಟ್ ಪಾಣಿದಾನಾ?
ಜೇಂಟ್ ಪಾಣಿ ಇದಾವೆ ಸರ್. ಹ್ಞೂ, ಜೇಂಟು ಇಲ್ಲ ಸರ್, ಒಬ್ಬರೇ ಹೆಸ್ರ ಮೇಲೆ ಮಾಡಿಬಿಟ್ಟಾನ ಸರ್.
ಒಬ್ಬರ ಹೆಸ್ರ ಮೇಲೆ ಮಾಡಿಬಿಟ್ರಾ?
ಹ್ಞೂ.
ಅಂದರೆ ಎಲ್ಲರೂ ಇದ್ರಾ ಹೆಣ್ಮಕ್ಳು ಎಲ್ಲರೂ?
ಇವರೆಲ್ಲರೂ ಕರ್ಕೊಂಡು ಹೋಗಿದ್ದಾನೆ ಸರ್. ಜೇಂಟ್ ಐತಲ್ಲ, ನಿಮ್ಗೆ ಲೋನ್ ಮಾಡಿಸ್ತೀನಿ ಅಂತಂದು ಇವ್ರನ್ನೆಲ್ಲ ಕರೆ ಕಳ್ಸ್ಕೊಂಡು ಇವರಿಗೆ ಲೋನ್ ಮಾಡ್ತೀನಿ ಅಂತಂದು ಅನ್ಯಾಯ ಮಾಡಿ, ಇವ್ರಿಗೆ ಪೂರ ಅಮಾಯಕರು ಸರ್.
ಹ್ಞೂ. ಹ್ಞೂ. ಹ್ಞೂ.
ಇವ್ರಿಗೇನು ಗೊತ್ತಿಲ್ಲ.
ಹ್ಞೂ.
ಇವ್ರು ಹೋಗಿ ಸೈನ್ ಮಾಡಿ ಬೊಟ್ಟು ಹಚ್ಚಿ ಬಂದ್ಬಿಟ್ಟಾರೆ ಸರ್.
ಮತ್ತೆ ಇವಾಗ ಹೆಂಗೆ ಸರ್ ಈಗ?
ಇದು ನಮ್ಗೆ ಅನ್ಯಾಯ ನೀವೇ ಕೊಡಿಸ್ಬೇಕು ಸರ್.
ಹಾಂ.
ಇವರು ಅನ್ಯಾಯ ತಹಶೀಲ್ದಾರು ಇವರೆಲ್ಲ ಸಿದ್ದರಾಮಯ್ಯನವರು ಇವರೆಲ್ಲ ನಮ್ಗೆ ಇವರೇ ಅನ್ಯಾಯ ಕೊ ನ್ಯಾಯ ಕೊಡಿಸ್ಬೇಕು.
ಹ್ಞೂ. ಅಲ್ಲ ಸರ್, ಈ ರೀತಿ ಅಮಾಯಕರಿದೆ ಅಂತೇಳಿ ಮೋಸ ಮಾಡಿದಾರಾ?
ಮೋಸ ಮಾಡಿದ್ದಾರೆ ಸರ್.
ಹಾಂ, ಮತ್ತು ಈಗ ನಿಮ್ಗೆ ದಿಕ್ಕು ಯಾರೀಗ?
ನೀವೇ ದಿಕ್ಕು ಸರ್. ನೀವೇ ನಮ್ಗೆ ನ್ಯಾಯ ಕೊಡಿಸ್ಬೇಕು ಸರ್.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.